ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಧನುಷ್ ಲೋಡನ್ ಆಫ್ ಕುಡ್ಲ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏ, ಏ, ಯಾರು ಮಾರದು?
ಇದು ಆಕ್ಚುಲಿ ಚೆನ್ನಾಗಿರೋ.
ಬನ್ನಿ. ಇವತ್ತು ನಾವೊಂದು ಹೊಸ ಅನ್ಬಾಕ್ಸಿಂಗ್ ವಿಡಿಯೋದೊಂದಿಗೆ ಬಂದಿದ್ದೇವೆ. ಒಂದು ಹೊಸ ಫಾಸ್ಟ್ರ್ಯಾಕ್ ಸ್ಮಾರ್ಟ್ ವಾಚ್. ಏ, ಇದು ಕೊಂಡೋಗಿ ಮಾರೆ, ಸಾಕು. ಸೊ ವಿಡಿಯೋ ಫುಲ್ಲು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಇವತ್ತು ನಾವೊಂದು ಹೊಸ ರೀತಿಯಲ್ಲಿ ವಿಡಿಯೋ ಮಾಡ್ತಿದ್ದೇವೆ. ಇವತ್ತು ನಾವೊಂದು ನಿಂತುಕೊಂಡು ವಿಡಿಯೋ ಮಾಡ್ತಿದ್ದೇವೆ.
ಈ ಜನ ಕುಲೊಂದು ಮನ್ಪುನಿ.
ಅದೇ ನಮ್ಮ ಜನ. ಬನ್ನಿ, ಇನ್ನು ನಾವು ವಿಡಿಯೋ ಶುರು ಮಾಡೋಣ. ಹಾ, ಡೆಲಿವರಿ ಬಾಯ್ದು ಕಾಲ್ ಬರ್ತುಂಟು. ಹಲೋ ಹಲೋ, ನಾನು ಎಲ್ಲಿದ್ದೀರಾ? ಇದ್ದೀರಾ? ಬನ್ನಿ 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 ಬನ್ನಿ, ನಾನು ಇಲ್ಲಿದ್ದೀನಿ, ಬನ್ನಿ ಬನ್ನಿ. ಹಾ, ಬಂದ್ರ? ಹಾಯ್. ಓಹ್, ನಮ್ಮ ಡೆಲಿವರಿ ಬಾಯ್ ಬಂದರು. ಪ್ರಾಡಕ್ಟ್ ತಗೊಳ್ಳೋಣ. ಪೇಮೆಂಟ್ ಆಗಿದೆಯಲ್ಲ ಬ್ರೋ? ಹಾಂ, okay, done, thank you. Okay, ನಮ್ಮ ಪ್ರಾಡಕ್ಟ್ ಈಗ ಸ್ಮಾರ್ಟ್ ವಾಚ್ ಬಂದಿದೆ. ಇದನ್ನು ಇನ್ನು ಅನ್ಬಾಕ್ಸಿಂಗ್ ಮಾಡೋಣ. ಮೊದಲು ಮೊಬೈಲ್ ಇಟ್ಕೊಳ್ಳ. ಏ, ಇದೀಗ ಅನ್ಬಾಕ್ಸಿಂಗ್. ಹಾ, ಪ್ರಾಡಕ್ಟ್ ಸರಿ ಉಂಟು. ಸ್ಮಾರ್ಟ್ ವಾಚ್ ಬಾಕ್ಸಲ್ಲಿ ಕೇಬಲ್ ಮತ್ತೆ ಇಲ್ಲಿ ಇನ್ಸ್ಟ್ರಕ್ಷನ್ ಮ್ಯಾನ್ಯುವಲ್. ಅದೆಲ್ಲ ಬೇಡ ಬಿಡಿ, ಅದು ಸಾಕು ನಮಗೆ. ಸ್ಮಾರ್ಟ್ ವಾಚ್ ಇದ್ದರೆ ಸಾಕು, ಇಷ್ಟು ಸಾಕು. ಸ್ಮಾರ್ಟ್ ವಾಚ್ ಓಪನ್ ಮಾಡೋಣ. ಇದು ಸಹ ಬೇಡ, ಮತ್ತೆ ನೋಡೋಣ. ಸ್ಮಾರ್ಟ್ ವಾಚ್ ಆನ್ ಮಾಡೋಣ ಮೊದಲು. ಹಾಂ, ಸ್ಮಾರ್ಟ್ ವಾಚ್ ಆನ್ ಆಯಿತು. ಹಾಂ, welcome to FASTRACK Reflex. Scan this QR code to download the FASTRACK Reflex World app to pair your device. Scan ಉಂಟು. ಇನ್ನು ಸ್ಕ್ಯಾನ್ ಮಾಡಿ ನಾವಿನ್ನು ಆ್ಯಪನ್ನು ಡೌನ್ಲೋಡ್ ಮಾಡೋಣ. ಅಲ್ಲ, ಟು ಪೇರ್.
ಓಹೋ.
ಓಪನ್ ಮಾಡೋ. ವಾಚ್ ಈಗ ಕನೆಕ್ಟ್ ಆಗಿದೆ ನೋಡಿ. ವಾಚ್ ನಮ್ಮದು ಕನೆಕ್ಟ್ ಆಗಿದೆ. ಇನ್ನು ಈ ವಾಚ್ ಬೇಡ, ಬಿಸಾಕೋಣ. ಹಾಂ, ಏ, ವಾಚ್ ಅದು ಹೊಸತ್ತು ಮಾರ್ರೆ, ಇಲ್ಲಿ ಕೊಡೋದು.
ಇದು ಬೇಡ, ಇದು ಇಟ್ಕೊ ಇಟ್ಕೊ. ವಾಚ್ ನಮ್ಮ ಕೈಗೆ ಬಂದಿದೆ, ಸ್ವಲ್ಪ ಎಕ್ಸ್ಚೇಂಜ್ ಆಯಿತು. ವಾಚ್ ಕನೆಕ್ಟ್ ಆಗಿದೆ, ಈಗ ಓಪನ್ ಆಗಿದೆ. 67% ಚಾರ್ಜ್ ಉಂಟು. ಹಾಂ, ನೆಟ್ ಸ್ಕ್ರೀನ್. ಇನ್ನು ನಾವು ಈ ವಾಚಿನ ಸ್ಪೆಸಿಫಿಕೇಶನ್ ನೋಡೋದಾದರೆ, ಈ watch large 1.83 U ultra VU display ಹೊಂದಿದ್ದು ಮತ್ತು 2.5D curved display ಇದಾಗಿದ್ದು, 500 ನಿಟ್ಸ್ನ ಬ್ರೈಟ್ನೆಸ್ ಇದೆ. ಆ್ಯಂಡ್ ಚಲಿ ಇನ್ಬಿಲ್ಟ್ ಮೈಕ್ರೋಫೋನ್ ಮತ್ತು ಸ್ಪೀಕರ್ ಉಂಟು, ಎಲ್ಲ ವಾಚಲ್ಲಿ ಇದ್ದಾಗೆ. ಆದರೆ ನಾವು ಫಾಸ್ಟ್ರ್ಯಾಕ್ ಬ್ರ್ಯಾಂಡಲ್ಲಿ 1300 ರೂಪಾಯಿಗೆ ಇದೊಂದು ಒಳ್ಳೆಯ ಆಪ್ಷನ್. ನೆಕ್ಸ್ಟ್ ಇದರಲ್ಲಿ ನೈಟ್ರೋ ಫಾಸ್ಟ್ ಚಾರ್ಜ್, ಅಂದರೆ 10 ನಿಮಿಷ ಚಾರ್ಜ್ ಮಾಡಿದರೆ ಒಂದು ದಿವಸ ಈ ವಾಚನ್ನು ಯೂಸ್ ಮಾಡೋದು. ಮತ್ತು ಮತ್ತೆ ಫುಲ್ ಚಾರ್ಜ್ ಮಾಡಿದರೆ, 45 ನಿಮಿಷ ಚಾರ್ಜ್ ಮಾಡಿದರೆ up to 7 days battery life ಇದರಲ್ಲಿ ಸಿಗ್ತದೆ. 110+ ಸ್ಪೋರ್ಟ್ಸ್ ಮೋಡ್ ಉಂಟು, 200+ ಫೇಸ್ ವಾಚಸ್ ಮತ್ತು ಆಟೋ ಸ್ಲೀಪ್ ಟ್ರ್ಯಾಕರ್ ಉಂಟು, ಸ್ಮಾರ್ಟ್ ನೋಟಿಫಿಕೇಶನ್ ಎಲ್ಲಿ ಮತ್ತು ಬೇರೆ ಸ್ಮಾರ್ಟ್ ವಾಚಲ್ಲಿ ಇದ್ದಾಗೆ ಸಹ ಇದರಲ್ಲಿ ಸಹ ಕೆಲವು ಫಂಕ್ಷನ್ಸ್ ಮಾಡ್ತದೆ ಈ ವಾಚ್. ನೆಕ್ಸ್ಟ್ ಈ ವಾಚಿನಲ್ಲಿ ನೋಡೋದಾದರೆ ಒಂದು ಸ್ಪೆಷಲ್ ಫೀಚರ್ ಆದರೆ IP68, 1300 ರೂಪಾಯಿಗೆ ಒಂದು ಒಳ್ಳೆಯ ವಿಷಯ. ನೀರಿಗೊಮ್ಮೆ ಬಿದ್ದರೂ ಏನಾಗೋದಿಲ್ಲ ಈ ವಾಚ್ ಅಂತ ಹೇಳ್ಬೋದು. ಫಾಸ್ಟ್ರ್ಯಾಕ್ ಬ್ರ್ಯಾಂಡಿಂಗಲ್ಲಿ ಇದೊಂದು ಒಳ್ಳೆಯ ವಿಚಾರ. ಮತ್ತು silicone belt, black colour ಸಿಗ್ತದೆ. ಫ್ರೀ ಸೈಜ್, ನಿಮಗೆ ಬೇಕಾದ ಸೈಜಲ್ಲಿ ನೋಡ್ಬೋದು. ಬ್ಯಾಟ್ರಿ ಟೈಪು ಲಿಥಿಯಂ ಪಾಲಿಮರ್ ಮತ್ತು ಇದರ ಡಿಸ್ಪ್ಲೇ ಬಂದುಬಿಟ್ಟು LCD. ಈ ವಾಚಲ್ಲಿ 4 ಇನ್ಬಿಲ್ಟ್ ಗೇಮ್ಸ್ ಉಂಟು. ಫ್ರೀ ಆದಾಗ ನಮ್ಮ ವೀರೇಶ್ನಾಗೆ ಫ್ರೀ ಟೈಮಲ್ಲಿ ಆಟ ಆಡ್ಬೋದು. ಕ್ಲಾಸಲ್ಲಿ ಪಾಠ ಮಾಡುವಾಗ ಡೆಸ್ಕಿನ ಎಡೆಯಲ್ಲಿ ಗೊತ್ತಾದ ಹಾಗೆ ಆಟ ಆಡ್ಬೋದು. ಮತ್ತು ಎಲ್ಲ ಸ್ಮಾರ್ಟ್ ವಾಚಲ್ಲಿ ಇರುವ ಹಾಗೆ ಇದರಲ್ಲಿ ಸಹ ಉಂಟು, ಫೀಚರ್ಸ್ ಇದೆ. ಮತ್ತು ಹೆಚ್ಚಿನ ಫೀಚರ್ಸ್ ಏನು ಸಹ ನಮಗೆ ಇದರಲ್ಲಿ ಸ್ಪೆಷಲ್ ಫೀಚರ್ಸ್ ಏನೂ ಸಹ ಇಲ್ಲ. ಫಾಸ್ಟ್ರ್ಯಾಕ್ ಬ್ರ್ಯಾಂಡಿಂಗಲ್ಲಿ ನೀವು ನೋಡ್ತಿದ್ರಾದರೆ ಈ ವಾಚ್ ನಿಮಗೆ ನಾನು ಸಜೆಸ್ಟ್ ಮಾಡ್ತಿದ್ದೇನೆ. ಇದಿಷ್ಟು ಈ ಸ್ಮಾರ್ಟ್ ವಾಚ್ನ ಸ್ಪೆಸಿಫಿಕೇಷನ್. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, ನಮಸ್ಕಾರ.